Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರೋ ಸೀರೆ ತಂದಿದ್ದೀನಿ. ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ನಾನು ಎಲ್ಲ ಎರಡೆರಡು ತಂದಿದ್ದೆ, ಅದರಲ್ಲಿ ನಾನು ಒಂದೊಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟು ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ ಅಂತೂ ನನಗಂತೂ ತುಂಬಾ ಖುಷಿ ಆಯಿತು. ಈ ಸೀರೆ ನಾನು ಓದು ವರಲಕ್ಷ್ಮಿಲಿ ತಗೊಂಡಿದ್ದೆ ಈ ಥರ ಏನು ಕ್ವಾಲಿಟಿಲಿ. ಮತ್ತು ಅದೇ ಥರ ಬಂತು, ಆದರೆ ಕಲರ್ ಬೇರೆ ಬೇರೆ ಇತ್ತು. ನಿಮಗೆ ತೋರಿಸ್ತೀನಿ ನಾನು ಲಾಸ್ಟಲ್ಲಿ. ನಾನು ವರಲಕ್ಷ್ಮಿ ಹಬ್ಬದ ಸೀರೆ ಅಷ್ಟು ಕ್ಲಿಯರಿಟಿ ಕಾಣೋದಿಲ್ಲ, ಆದರೂ ಲಾಸ್ಟಲ್ಲಿ ನಿಮಗೆ ಹಾಕಿರ್ತೀನಿ ನಮ್ಮನೆ ವರಲಕ್ಷ್ಮಿ ಹೇಗೆ ಹೇಗೆ ಕುಣಿಸಿದ್ದೆ ಅಂತ ಅಂದ್ಬಿಟ್ಟು. ಈಗ ಬನ್ನಿ ನಿಮಗೆ ತೋರಿಸ್ತೀನಿ ನಾನು ಯಾವ್ದ್ಯಾವ್ದು ತಗೊಬಂದಿದ್ದೀನಿ ಅಂತ. ಇದರಲ್ಲಿ ಆಲ್ಮೋಸ್ಟು ನಾನು ಒಂದು 3 ಸೀರೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಕಲರ್ ಕಾಂಬಿನೇಷನ್ ಇಲ್ಲ ಅಂತ ತುಂಬಾ ಚೆನ್ನಾಗಿ ರಿಚ್ ಫೀಲ್ ಕೊಡುತ್ತೆ. ಮತ್ತು ಬಜೆಟು ಅಷ್ಟೇ ತುಂಬಾ ಕಮ್ಮಿ ಬಜೆಟಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ಸೀರೆ ತಂದಿದ್ದೀನಿ ಫ್ರೆಂಡ್ಸ್. ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿದೆ. ಈಗ ಒಂದೊಂದೇ ಶೋ ಮಾಡ್ತೀನಿ ಬನ್ನಿ. ಒಂದು ವೀಕ್ ಆಯಿತು ನಾನು ಇನ್ನು ವೀಡಿಯೋನೇ ಹಾಕಿಲ್ಲ. ಈಗ ವೀಡಿಯೋ ಮಾಡೋಣ, ಹಬ್ಬ ಎಲ್ಲ ಮುಗೀತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟು ಇಲ್ಲೇ ಸೇಲ್ ಆಗೋಯ್ತು, ತುಂಬ ಜನ ಬಂದು ತೊಗೊಳ್ತಾ ಇದ್ದಾರೆ. ಇಲ್ಲೂ ತುಂಬಾ ಖುಷಿ ಆಗುತ್ತೆ ನೋಡಿ. ಇದು ಬಂದು ಫಸ್ಟ್ ಒನ್ನು, ಇದರಲ್ಲಿ ನಾನೊಂದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವ ಕನ್ಫ್ಯೂಷನ್ ಆಗ್ತಾಯಿತ್ತು ನೋಡಿ, ಎರಡು ಒಂದೇ ಕಲರು, ಆದರೆ ಬಾರ್ಡರು ಮತ್ತು ಡಿಸೈನು ಬೇರೆ ಬೇರೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಇದು ಇಟ್ಕೊಳ್ಳೋ ಇದು ಇಟ್ಕೊಳ್ಳೋ ಅಂತ ಕನ್ಫ್ಯೂಷನ್ ಇತ್ತು. ಇದರಲ್ಲೂ ಎರಡು ತಂದಿದ್ದೀನಿ, ಇದರಲ್ಲೂ ಎರಡು ತಂದಿದ್ದೀನಿ. ಲಾಸ್ಟಲ್ಲಿ ನೋಡೋಣ ಇವೆರಡರಲ್ಲಿ ನನಗೆ ಎರಡೆರಡು ಜಸ್ಟು ವೀಡಿಯೋಗೋಸ್ಕರ ಒಂದೊಂದು ಪೀಸ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮೇಲ್ಗಡೆ ರೂಮಲ್ಲಿ ಇಟ್ಕೊಂಡಿರೋವಂಥದ್ದು. ಈಗ ವೀಡಿಯೋ ಹಾಲಲ್ಲಿ ಮಾಡೋದ್ರಿಂದ ನಾನು ಜಸ್ಟು ಒಂದೊಂದು ಪೀಸ್ ತಗೊಬಂದು ಇಲ್ಲಿ ವೀಡಿಯೋ ಮಾಡ್ಕೊತೀನಿ ನೋಡಿ. ಫಸ್ಟ್ ಒನ್ನು ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬಾ ಗ್ರ್ಯಾಂಡ್ ಫೀಲ್ ಕೊಡುತ್ತೆ. ಮತ್ತು ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಫುಲ್ ಸ್ಯಾರಿ ನಿಮಗೆ ಇದೇ ರೀತಿ ಬರುತ್ತೆ. ಮತ್ತು ಜಸ್ಟ್ ಈಗ ತೋರಿಸ್ತೀನಿ ನಿಮಗೆ ನೋಡಿ. ಪಲ್ಲು ಬಂದು ಪ್ಯಾರೆಟ್ ಗ್ರೀನಲ್ಲಿ ಬರುತ್ತೆ, ಮತ್ತು ಬ್ಲೌಸು ಅಷ್ಟೇ ಪ್ಯಾರೆಟ್ ಗ್ರೀನಲ್ಲಿ ಬರುತ್ತೆ. ತುಂಬಾ ರಿಚ್ ಫೀಲ್ ಕೊಡುತ್ತೆ ಮತ್ತು ಸಾಫ್ಟ್ ಆಗಿದೆ. ಈಗ ರೇಷ್ಮೆ ಸೀರೆ ಎಲ್ಲ ಉಟ್ಕೋಬೇಕು ಅಂದರೆ ಇಬ್ಬರು ಸಪೋರ್ಟ್ ಬೇಕೇ ಬೇಕು ಫ್ರೆಂಡ್ಸ್. ಇದು ಆ ಥರ ಅಲ್ಲ, ಆರಾಮಾಗಿ ನಾವೇ ಉಟ್ಕೊಬೋದು, 10 ನಿಮಿಷಕ್ಕೆ ಉಟ್ಕೊಬೋದು, ಅಷ್ಟು ಸಾಫ್ಟ್ ಆಗಿದೆ ಸ್ಯಾರಿ ಮಾತ್ರ. ಇದು ಬಂದು ನಿಮಗೆ 1300 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದು ಫ್ರೆಂಡ್ಸ್. ಇದು ಇನ್ನೂ ನಿಮಗೆ ಡೀಟೇಲ್ ಆಗಿ ಬೇಕು ಅಂತ ಅಂದರೆ ನೀವು ಮೇಲ್ಗಡೆ ಕೊಟ್ಟಿರ್ತೀನಲ್ಲ ನಂಬರು, ಅದಕ್ಕೆ ನೀವು ವಾಟ್ಸಪ್ ಮಾಡಿ. ನೋಡಿ ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲೋ ಒಂದು 2000 2500 ರೂಪಾಯಿ ಸೀರೆ ಕಾಣಂಗೆ ಕಾಣ್ತಿದೆ ಫ್ರೆಂಡ್ಸ್. ಇದು ಜಸ್ಟ್ 1300 ರೂಪಾಯಿ ಅಷ್ಟೇ. ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸ್ಯಾರಿ ಫುಲ್ಲು ನಿಮಗೆ ಇದೇ ಥರ ಬರುತ್ತೆ, ಪ್ಯಾರೆಟ್ ಗ್ರೀನಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ.
ಮತ್ತು ಪಲ್ಲುನೂ ಅಷ್ಟೇ ಪ್ಯಾರೆಟ್ ಗ್ರೀನಲ್ಲಿ ಬರುತ್ತೆ. ಮತ್ತು ಬ್ಲೌಸು ಅಷ್ಟೇ ಪ್ಯಾರೆಟ್ ಗ್ರೀನಲ್ಲಿ ಮತ್ತು ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಇದ್ರ ಡೀಟೇಲ್ ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿ, ಅದರಲ್ಲಿ ಫೋಟೋ ಕಳಿಸ್ತೀನಿ ಫ್ರೆಂಡ್ಸ್. ನೋಡಿ, ಏಕೆಂದರೆ ಇದು ನನಗೆ ಇಷ್ಟು ನೀಟಾಗಿ ಮಡ್ಸೋಕ್ಕಾಗೋದಿಲ್ಲ, ಎಷ್ಟು ಚೆನ್ನಾಗಿ ಮಡ್ಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಸೀರೆ ಮಾತ್ರ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ ಅಂತೂ. ಇದು 1300 ಮತ್ತು ಫ್ರೀ ಶಿಪ್ಪಿಂಗಲ್ಲಿ ಬರುತ್ತೆ. ನಾನು ಆಲ್ಮೋಸ್ಟು ಡಾರ್ಕ್ ಕಲರ್ಸಲ್ಲೇ ತರ್ತೀನಿ. ಡಾರ್ಕ್ ಕಲರ್ಸು ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬಾ ರಿಚ್ ಫೀಲ್ ಕೊಡುತ್ತೆ. ಮತ್ತು ನನಗೆ ಡಾರ್ಕ್ ಕಲರ್ ಇಷ್ಟ, ಮತ್ತು ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಸ್ವಲ್ಪ ಡಾರ್ಕ್ ಕಲರ್ ಇಷ್ಟ ಆಗುತ್ತೆ. ಲೈಟ್ ಕಲರ್ ಅಷ್ಟು ಇಷ್ಟಪಡೋದಿಲ್ಲ ಮತ್ತು ಅಷ್ಟು ಚೆನ್ನಾಗೂ ಕಾಣೋದಿಲ್ಲ. ನಾನು ಆಲ್ಮೋಸ್ಟು ಒಂದು ಸ್ವಲ್ಪ ಹುಡುಕಿ ಡಾರ್ಕ್ ಕಲರ್ಸೇ ತರ್ತೀನಿ ಫ್ರೆಂಡ್ಸ್. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ಗ್ರ್ಯಾಂಡಾಗಿ. ಇದು ಬಾರ್ಡರು, ಎರಡೂ ಸೈಡು ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಪಲ್ಲು ಬಂದು ಈ ಥರ ನೋಡಿ, ಪಲ್ಲು ಇದು, ಬ್ಲೌಸು ಇದೇ ಕಲರಲ್ಲಿ ಬರುತ್ತೆ, ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ. ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಎರಡು ಕಲರ್ ಸಿಗುತ್ತೆ ಫ್ರೆಂಡ್ಸ್. ಇದೊಂದು ಕಲರು, ಇದು ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಡಾರ್ಕ್ ಕಲರ್ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು. ಸ್ಯಾರಿ ಫುಲ್ಲು ಈ ಥರ ಲೈನ್ಸಲ್ಲಿ ಬರುತ್ತೆ, ಅಲ್ಲಲ್ಲಿ ಬುಟ್ಟ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಪಿಂಕ್ ಕಲರಲ್ಲಿ ಬ್ಲೌಸು ಮತ್ತು ಪಿಂಕ್ ಕಲರಲ್ಲಿ ಪಲ್ಲು. ಇದು ನಿಮಗೆ ಈ ಸೀರೆ ಪ್ರೈಸ್ ಬಂದು 1200 ಫ್ರೀ ಶಿಪ್ಪಿಂಗ್ ಇರುತ್ತೆ. ಎರಡು ಕಲರು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ವೇರಿಂಗಲ್ಲಂತೂ. ಇದಂತೂ ನಿಮಗೆ ಈ ಸೀರೆ ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಆರಾಮಾಗಿ ಒಬ್ಬರೇ ವೇರ್ ಮಾಡ್ಬೋದು. ಅದೇ ನೀವು ರೇಷ್ಮೆ ಸೀರೆ ಈ ಥರದ್ರಲ್ಲಿ ತೊಗೊತೀನಿ ಅಂದರೆ ಒಂದಿಬ್ಬರು ಸಪೋರ್ಟ್ ಬೇಕೇ ಬೇಕು. ಏಕೆಂದರೆ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ, ಸರಿಗ್ ಮತ್ತು ಹಿಂಸೆ ಆಗುತ್ತೆ ಅದು ಉಟ್ಕೊಳ್ಳೋಕ್ಕೆ, ಮತ್ತು ಶೆಕೆ ಆ ಥರ ಎಲ್ಲ ಆಗುತ್ತೆ. ಇದೇನು ಫೀಲ್ ಕೊಡೋದಿಲ್ಲ ಫ್ರೆಂಡ್ಸ್, ತುಂಬಾ ಸಾಫ್ಟ್ ಆಗಿದೆ ಮಾತ್ರ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ನಾನು ದೇವ್ರಿಗೆ ಈ ಸಲ ವರಲಕ್ಷ್ಮಿಗೆ ಈ ಸೀರೆ ಉಡ್ಸಿದೆ. ಅದು ಬಂದು ನನಗೆ ಗ್ರೀನ್ ಕಲರ್ ಇತ್ತು. ಈ ಸಲ ಗ್ರೀನ್ ಕಲರ್ ಉಡ್ಸ್ಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ರು ಅಂದ್ಬಿಟ್ಟು ನಾನು ಗ್ರೀನ್ ಕಲರ್ ಉಡ್ಸಿದೆ. ನೋಡಿ, ಇದು ಇನ್ನೊಂದು ಕಲರು, ಕಾಫಿ ಬ್ರೌನ್ ಕಲರ್, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಪಿಂಕ್ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ರಿಚಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನೋಡಿ, ಪಿಂಕ್ ಕಲರ್ ಪಲ್ಲು ಮತ್ತು ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಇದು ಬಂದು ನಿಮಗೆ 1300 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಸ್ಮೂತಾಗಿದೆ ಅಂದರೆ, ಎಷ್ಟು ಸ್ಮೂತಾಗಿದೆ ಅಂದರೆ, ಇದರಲ್ಲಿ ಒಂದು ಇಟ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ 3 ಸೀರೆ ಇಟ್ಕೊಂಡಿದ್ದೀನಿ ಅಂತ, ಇದರಲ್ಲಿ ನಾನು ಗ್ರೀನ್ ಇಟ್ಕೊಂಡಿದ್ದೀನಿ. ನೋಡಿ, ಇದು ಇಷ್ಟ ಆಗಿತ್ತು ಫ್ರೆಂಡ್ಸ್. ಆದರೆ ಗ್ರೀನ್ ಉಡ್ಸ್ಬೇಕು ಅಂತ ಅಂದ್ರಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡೆ.
ನೆಕ್ಸ್ಟ್ ಬಂದು ಈ ಸೀರೆ ನೋಡಿ, ಇದಂತೂ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ ನೋಡಿ. ಈ ಕಲರ್ ಕಾಂಬಿನೇಷನ್ ನಾನು ಹೋದ ವರ್ಷ ಇದೇ ಕಲರ್ ಕಾಂಬಿನೇಷನು ಆ ದೇವ್ರಿಗೆ ಉಡ್ಸಿದ್ದೆ, ಅದಕ್ಕೆ ನಾನು ಈ ಕಲರು ತೊಗೊಳ್ಳಿಲ್ಲ ಮತ್ತೆ. ನೋಡಿ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಫ್ರೆಂಡ್ಸ್ ವೇರ್ ಮಾಡಿದ್ರಂತೂ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಿಮಗೆ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ. ಬ್ಲೌಸ್ ಬಂದು ಸೇಮ್ ಇಲ್ಲಿ ಈ ಕಲರು ಮತ್ತು ಇದು ಸೆರಗು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ನೋಡಿ ಎಷ್ಟು ರಿಚ್ ಫೀಲ್ ಕೊಡ್ತಾ ಇದೆ ಅಂತ ಅಂದರೆ ಇದು ಇಷ್ಟ ಆಯಿತು. ನಾನು ಹೋದ ವರ್ಷ ಇದೇ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ನಲ್ಲ ಅಂತ ಅಂದ್ಬಿಟ್ಟು ಇದು ತೊಗೊಳ್ಳಿಲ್ಲ ಫ್ರೆಂಡ್ಸ್. ನಿಮಗೆ ಕಮ್ಮಿ ಬಜೆಟಲ್ಲಿ ಇನ್ನೊಂದಿದೆ ನೋಡಿ. ಇದು ಬಂದು ನಿಮಗೆ ಜಸ್ಟ್ ₹1000 ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ, ತುಂಬಾ ಸಾಫ್ಟ್ ಆಗಿದೆ ನೋಡಿ. ಇದು ಅಷ್ಟೇ ನೋಡಿ, ಇದು ಪಲ್ಲು ಬರುತ್ತೆ, ಸೇಮ್ ಬ್ಲೌಸ್ ಇದೇ ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ, ತುಂಬಾ ಸಾಫ್ಟ್ ಆಗಿದೆ. ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟಪಡ್ತಾರೆ ತುಂಬ ಜನ. ಅದರಲ್ಲಿ ನಾನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನೋಡಿ, ಇದಂತೂ ಫೇವ್ರೆಟ್ ಫ್ರೆಂಡ್ಸ್. ಇದರಲ್ಲಿ ನಾನೊಂದು ಇಟ್ಕೊಂಡಿದ್ದೀನಿ ಸೇಮ್ ಕಲರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂದರೆ ತುಂಬಾ ಸಾಫ್ಟ್ ಆಗಿದೆ. ನಾನು ಯಾವುದೆಲ್ಲ ತೋರಿಸ್ತೆ ಫ್ರೆಂಡ್ಸ್, ಎಲ್ಲ ತುಂಬಾ ಸಾಫ್ಟಾಗಿದೆ. ಆರಾಮಾಗಿ ನಾವು ವೇರ್ ಮಾಡ್ಬೋದು. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಇದನ್ನ ವೇರ್ ಮಾಡಿದ್ರೆ ಯಾವುದೇ ರೀತಿ ನಿಮಗೆ ಒಂಥರ ತೂಕ ಅನ್ಸಲ್ಲ, ಮತ್ತು ಹಿಂಸೆ ಅನ್ಸೋದಿಲ್ಲ, ಅಷ್ಟು ಸಾಫ್ಟಾಗಿದೆ ಮಾತ್ರ ಸ್ಯಾರಿ. ಮತ್ತು ನಿಮಗೆ ಆರಾಮಾಗಿ ಈ ಬಜೆಟಲ್ಲಿ ನೀವು ಆರಾಮಾಗಿ ತೊಗೋಬೋದು. ಬೇರೆ ಬೇರೆ ಕಡೆ ತೊಗೊಳ್ತೀನಿ ಅಂದರೆ ನಿಮಗೆ 2000 ರೂಪಾಯಿ ಮೇಲೆ ಹೇಳ್ತಾರೆ. ಇದು ಈ ಸೀರೆನ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಇದಂತೂ ನೋಡಿ, ತುಂಬಾ ರಿಚ್ ಫೀಲ್ ಕೊಡುತ್ತೆ. ಸ್ಯಾರಿ ಫುಲ್ಲು ಈ ಥರ ಬುಟ್ಟ ಬಂದು ಸಣ್ಣಕ್ಕೆ ಈ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಪಲ್ಲು ಬಂದು ಇದು, ಮತ್ತು ಬ್ಲೌಸ್ ಪೀಸು ಇದು ಫ್ರೆಂಡ್ಸ್. ಇದು ಲೈನ್ಸ್ ಬಂದು ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನಿಮಗೆ ಡೀಟೇಲಾಗಿ ಬೇಕು ಅಂತ ಅಂದರೆ ಇಲ್ಲಿ ಮೇಲ್ಗಡೆ ನಂಬರ್ ಕೊಟ್ಟಿರ್ತೀನಲ್ಲ, ಅದಕ್ಕೆ ನೀವು ವಾಟ್ಸಪ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದಂತೂ. ನಾನು ಇದೊಂದು ಇಟ್ಕೊಂಡಿದ್ದೀನಿ, ಮತ್ತು ಪ್ಯಾರೆಟ್ ಗ್ರೀನ್ ಹೇಳಿದ್ನಲ್ಲ ದೇವ್ರಿಗೆ ಗುಡಿಸ್ತಿದೆ ಅಂತ ಅದೊಂದು, ಮತ್ತು ಫಸ್ಟ್ ಒಂದು ತೋರಿಸಿದ್ನಲ್ಲ ನೋಡಿ. ಎಲ್ಲ ಕಲರ್ ಕಾಂಬಿನೇಷನು ತುಂಬಾ ಇಷ್ಟ ಆಯಿತು ನನಗಂತೂ. ನಾನು ಎಷ್ಟೇ ಟ್ರೈ ಮಾಡಬೇಕು ಅಂದ್ಕೊಳ್ತೀನಿ ನಾನು ಇಟ್ಕೋಬಾರ್ದು ಅಂತ, ಆದರೂ ಏನು ಹೆಣ್ಮಕ್ಳಿಗೆ ಇಷ್ಟ ಆಗೇ ಆಗುತ್ತೆ ಸ್ಯಾರಿ ಅಂತೂ. ಚೆನ್ನಾಗಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ, ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತೀನಿ ನಂಬರು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ತುಂಬಾ ಸಪೋರ್ಟ್ ಸಿಗ್ತಾ ಇದೆ ಫ್ರೆಂಡ್ಸ್, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Okay, bye.